ನಮಸ್ಕಾರ ಸ್ನೇಹಿತರೆ, ಒಂದು ವೇಳೆ ನೀವು ತಾಯಿ ಲಕ್ಷ್ಮೀದೇವಿಯ ಆಶೀರ್ವಾದವನ್ನು ಪಡೆದುಕೊಳ್ಳಲು ಇಷ್ಟಪಡ್ತಾ ಇದ್ದರೆ, ಭಗವಂತನಾದ ವಿಷ್ಣುವಿನ ಆಶೀರ್ವಾದವನ್ನು ಪಡೆದುಕೊಳ್ಳಲು ಇಷ್ಟಪಡ್ತಾ ಇದ್ದರೆ, ಏಕಾದಶಿಯ ದಿನವನ್ನು ಎಲ್ಲಕ್ಕಿಂತ ದೊಡ್ಡದಾಗಿರುವ ದಿನ ಅಂತಲೇ ತಿಳಿಯಲಾಗಿದೆ. ಈ ವ್ರತವು ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನು ತರೋದಷ್ಟೇ ಅಲ್ಲದೆ ಧನ ಸಂಪತ್ತು, ಸಿರಿ ಸಂಪತ್ತಾಗಲಿ ನಿಮ್ಮ ಎಲ್ಲ ಕಾರ್ಯಗಳಲ್ಲಿ ಯಶಸ್ಸು ಸಿಗುವಂತೆ ಮಾಡುತ್ತದೆ. ಬದಲಿಗೆ ಮರಣದ ನಂತರ ವ್ಯಕ್ತಿಗೆ ಮೋಕ್ಷವೂ ಕೂಡ ದೊರೆಯುತ್ತದೆ. ಇಲ್ಲಿ ಪ್ರತಿಯೊಂದು ಏಕಾದಶಿಯ ದಿನಕ್ಕೆ ತನ್ನದೇ ಆದ ಭಿನ್ನವಾದ ಮತ್ತು ವಿಶೇಷವಾದ ಮಹತ್ವ ಇರುತ್ತದೆ. ಹಾಗಾಗಿ ಇಂದಿನ ಈ ವಿಡಿಯೋದಲ್ಲಿ ಹಸುವಿಗೆ ಸಂಬಂಧಪಟ್ಟಂಥ ಒಂದು ವಿಶೇಷವಾದ ಉಪಾಯವನ್ನು ತಿಳಿಸ್ಕೊಡ್ತೀವಿ. ಇದರಿಂದ ನಿಮಗೆ ಅಪಾರ ಧನ ಸಂಪತ್ತಿನ ಪ್ರಾಪ್ತಿಯಾಗಿ ನಿಮ್ಮ ಎಲ್ಲ ಕಷ್ಟ ತೊಂದರೆಗಳ ನಿವಾರಣೆಯೂ ಕೂಡ ಆಗುತ್ತದೆ. ನಮ್ಮ ಹಿಂದೂ ಧರ್ಮದ ಮಾಹಿತಿಯ ಪ್ರಕಾರ ಯಾರು ನಿಸ್ವಾರ್ಥ ಭಾವನೆಯಿಂದ ಹಸುವಿನ ಗೋಮಾತೆಯ ಸೇವೆಯನ್ನು ಮಾಡುತ್ತಾರೋ ಅಂಥವರ ಮನೆಯಲ್ಲಿ ತಾಯಿ ಲಕ್ಷ್ಮೀದೇವಿಯ ವಾಸ ಆಗಿಯೇ ಬಿಡುತ್ತದೆ. ಯುಗ ಯುಗಗಳಿಂದ ಗೋಮಾತೆಗೆ ಜನರು ಏನನ್ನಾದರೂ ತಿನ್ನಿಸುತ್ತಲೇ ಬಂದಿದ್ದಾರೆ. ಸನಾತನ ಧರ್ಮದಲ್ಲಿ ಗೋಮಾತೆಯನ್ನು ತಾಯಿ ಲಕ್ಷ್ಮೀದೇವಿಯ ರೂಪ ಅಂತಲೇ ತಿಳಿಸಿದ್ದಾರೆ. ಯಾರೆಲ್ಲ ಗೋಮಾತೆಯ ಸೇವೆಯನ್ನು ಮಾಡುತ್ತಾರೋ ಅಂಥವರ ಮನೆ ಜನರೆಲ್ಲ ಸುಖ, ಶಾಂತಿ, ನೆಮ್ಮದಿಯಿಂದ ಇರುತ್ತಾರೆ. ನಿಸ್ವಾರ್ಥ ಭಾವನೆಯಿಂದ ಯಾರ ಮನೆಯಲ್ಲಿ ಗೋಮಾತೆಯ ಸೇವೆಯನ್ನು, ಹಸುವಿನ ಸೇವೆಯನ್ನು ಮಾಡುತ್ತಾರೋ ಆ ಮನೆಯ ಮೇಲೆ ಯಾವತ್ತಿಗೂ ಭಗವಂತನಾದ ವಿಷ್ಣು, ತಾಯಿ ಲಕ್ಷ್ಮೀದೇವಿಯ ಆಶೀರ್ವಾದ ಇದ್ದೇ ಇರುತ್ತದೆ. ಯಾರ ಮನೆಯಲ್ಲಿ ಗೋಮಾತೆಯ ಸೇವೆ ನಡೆಯೋದಿಲ್ವೋ ಅಲ್ಲಿ ಅಚಾನಕವಾಗಿ ಕಷ್ಟ ತೊಂದರೆಗಳು ಬರುತ್ತಲೇ ಇರುತ್ತವೆ. ಆದರೆ ಇಲ್ಲಂತೂ ಕೆಲವು ಜನರು ಪಟ್ಟಣಗಳಲ್ಲಿ, ಸಿಟಿಗಳಲ್ಲಿ ವಾಸ ಮಾಡ್ತಾರೆ. ಅಂಥ ಸ್ಥಳದಲ್ಲಿ ಗೋಮಾತೆಯನ್ನು ಸಾಕಲು ಸಾಧ್ಯವೇ ಆಗೋದಿಲ್ಲ. ಖಂಡಿತವಾಗಿ ಅಲ್ಲಿಯೂ ಸಹ ಗೋಮಾತೆಗೆ ರೊಟ್ಟಿಯನ್ನು ತಿನ್ನಿಸಬಹುದು. ಆದರೆ ಹಲವಾರು ಬಾರಿ ಇದನ್ನು ತಿನ್ನಿಸೋದರಲ್ಲಿ ಕೆಲವು ತಪ್ಪುಗಳೇ ನಡೆಯುತ್ತವೆ. ಇಲ್ಲಿ ಯಾವ ರೀತಿಯಾದ ಮೂರು ವಸ್ತುಗಳನ್ನು ಗೋಮಾತೆಗೆ ಅಂದರೆ ಹಸುವಿಗೆ ತಿನ್ನಿಸಬಾರದು, ಇದರ ಬಗ್ಗೆ ಈ ವಿಡಿಯೋದಲ್ಲಿ ವಿಸ್ತಾರವಾಗಿ ನಾವು ನಿಮಗೆ ತಿಳಿಸ್ತೀವಿ. ಎಲ್ಲಕ್ಕಿಂತ ಮೊದಲು ವಿಡಿಯೋವನ್ನು ಲೈಕ್ ಮಾಡಿ, ಭಕ್ತಿಯಿಂದ ಕಮೆಂಟ್ನಲ್ಲಿ ಜೈ ಗೋಮಾತೆ ಅಂತ ಬರೆಯಿರಿ. ಸ್ನೇಹಿತರೆ, ಗೋಮಾತೆಯಲ್ಲಿ ಎಲ್ಲ ದೇವಾನುದೇವತೆಗಳ ವಾಸ ಇದೆ. ಮುಂಜಾನೆ ಮೊದಲಿಗೆ ರೆಡಿಯಾದ ರೊಟ್ಟಿಯನ್ನು ನೀವೇನಾದರೂ ಹಸುವಿಗೆ ತಿನ್ನಿಸಿದ್ರೆ ಎಲ್ಲ ದೇವಾನುದೇವತೆಗಳ ಆಶೀರ್ವಾದವು ನಿಮಗೆ ಸಿಗುತ್ತದೆ. ಹಸುವನ್ನು ಗುರುದೇವರೊಂದಿಗೆ ಜೋಡಣೆ ಮಾಡಿ ನೋಡಲಾಗುತ್ತೆ. ಅಂದರೆ ಗುರುಗ್ರಹ, ಬೃಹಸ್ಪತಿ ಗ್ರಹ. ಒಂದೊಳೆ ನೀವು ರೊಟ್ಟಿಯ ಮೇಲೆ ಒಂದು ಚಿಟಿಕೆಯಷ್ಟು ಅರಿಶಿನವನ್ನು ಹಾಕಿ ಗೋಮಾತೆಗೆ ಆ ರೊಟ್ಟಿಯನ್ನು ಗುರುವಾರದ ದಿನ ತಿನ್ನಿಸಿದ್ರೂ ಕೂಡ ಧನ ಸಂಪತ್ತು, ಸುಖ ಸಮೃದ್ಧಿಯಲ್ಲಿ ವೃದ್ಧಿಯನ್ನು ಕಾಣ್ತೀರಾ. ನಿಮ್ಮ ದುಷ್ಟ ಗ್ರಹಗಳೆಲ್ಲ ಶಾಂತಗೊಳ್ಳುತ್ತವೆ. ಎಲ್ಲ ಗ್ರಹ ದೋಷಗಳು ದೂರ ಆಗುತ್ತವೆ. ಯಾರು ಮಾನಸಿಕವಾಗಿ ಸಮಸ್ಯೆಯಲ್ಲಿ ಇರ್ತಾರೋ ಅಂಥವರು ರೊಟ್ಟಿಯ ಮೇಲೆ ಒಂದು ಚಿಕ್ಕ ಬೆಲ್ಲದ ತುಂಡನ್ನು ಇಟ್ಟು ಹಸುವಿಗೆ ತಿನ್ನಿಸಿರಿ. ಇದರಿಂದ ಸಕಾರಾತ್ಮಕ ಶಕ್ತಿಯ ಆಗಮನ ಆಗುತ್ತದೆ. ಮನುಷ್ಯನಲ್ಲಿರುವಂಥ ಟೆನ್ಷನ್ ಆಗಲಿ, ಡಿಪ್ರೆಷನ್ ಅಂತ ವಿಷಯಗಳು ದೂರ ಆಗುತ್ತವೆ. ಇಲ್ಲಿ ಆರೋಗ್ಯದಲ್ಲಿ ವೃದ್ಧಿ ಕೂಡ ಆಗುತ್ತದೆ.
ಕೆಲವೊಮ್ಮೆ ಮನೆಯಲ್ಲಿ ಹಲವಾರು ವರ್ಷಗಳಿಂದ ಯಾವುದೇ ರೀತಿಯ ಒಳ್ಳೆಯ ಕಾರ್ಯಗಳು ನಡೀತಾ ಇರೋದಿಲ್ಲ. ಇಂಥ ಸ್ಥಿತಿಯಲ್ಲಿ ನೀವು ಗೋಮಾತೆಗೆ ರೊಟ್ಟಿಯನ್ನು ತಿನ್ನಿಸಬೇಕು. ಗೋಮಾತೆಯ ಹಣೆಗೆ ನಿಮ್ಮ ಹಣೆಯನ್ನು ಸ್ಪರ್ಶಿಸಿ ನಿಮ್ಮ ಮನಸ್ಸಿಚ್ಛೆಗಳನ್ನು ಬೇಡಿಕೊಳ್ಳಿರಿ. ಆನಂತರ ಕಾಲಿಗೆ ಬಿದ್ದು ನಮಸ್ಕರಿಸಿ. ಖಂಡಿತವಾಗಿ ನಿಮ್ಮ ಮನಸ್ಸಿಚ್ಛೆಗಳೆಲ್ಲ ಈಡೇರುತ್ತವೆ. ಹಾಗಾದರೆ ಬನ್ನಿ, ಎಲ್ಲಕ್ಕಿಂತ ಮೊದಲು ಗೋಮಾತೆಗೆ ನೀವು ಏನನ್ನು ತಿನ್ನಿಸಬಾರದಂತ ತಿಳಿಯೋಣ. ಆದರೆ ಅದಕ್ಕೂ ಮುನ್ನ ನಿಮ್ಮಲ್ಲಿ ನಮ್ಮ ಒಂದು ಚಿಕ್ಕ ರಿಕ್ವೆಸ್ಟ್ ಇದೆ. ವಿಡಿಯೋವನ್ನು ಲೈಕ್ ಮಾಡಿ, ಸಾಧ್ಯವಾದರೆ ಈಗಲೇ ನಿಮ್ಮ ಸ್ನೇಹಿತರಿಗೆಲ್ಲ ಈ ವಿಡಿಯೋವನ್ನು ಶೇರ್ ಮಾಡಿ. ಇಲ್ಲಿಯ ತನಕ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ಆನ್ ಮಾಡಿ ಇಟ್ಕೊಳ್ಳಿ. ಇದರಿಂದ ಇದೇ ರೀತಿಯ ಹೊಸ ಆಧ್ಯಾತ್ಮ ವಿಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡಬಹುದು. ಇಲ್ಲಂತೂ ಪ್ರತಿಯೊಬ್ಬರು ಹಸುವಿಗೆ ಅಥವಾ ಗೋಮಾತೆಗೆ ಖಂಡಿತವಾಗಿ ರೊಟ್ಟಿಯನ್ನು ತಿನ್ನಿಸ್ತಾರೆ. ಆದರೆ ಮರೆತರೂ ಸಹ ನೀವು ಯಾವುದೇ ಕಾರಣಕ್ಕೂ ಹಳಸಿ ಹೋದಂಥ ರೊಟ್ಟಿಯನ್ನು, ಅಂದರೆ ಒಂದು ದಿನದ ಹಿಂದೆ ರೆಡಿ ಮಾಡಿರುವಂಥ ರೊಟ್ಟಿಯನ್ನು ಹಸುವಿಗೆ ತಿನ್ನಿಸಬಾರದು. ಯಾವುದೇ ಕಾರಣಕ್ಕೂ ವ್ಯರ್ಥವಾಗಿ ಹೋದಂಥ ಕೊಳೆತಂಥ ವಸ್ತುಗಳನ್ನು ಹಸುವಿಗೆ ತಿನ್ನಿಸಬಾರದು. ಸಾಮಾನ್ಯವಾಗಿ ಹಸುವಿಗೆ ಮೇವನ್ನು ತಿನ್ನಿಸುತ್ತಾರೆ, ಹಸಿರು ಹುಲ್ಲನ್ನು ತಿನ್ನಿಸುತ್ತಾರೆ. ಅದರಲ್ಲೂ ಕೆಲವರು ಹೆಚ್ಚಾಗಿ ಅರಳಿ ಮರದ ಎಲೆಗಳನ್ನು ತಿನ್ನಿಸುತ್ತಾರೆ. ಇಲ್ಲಿ ಸ್ವತಃ ನೀವಾಗಿ ಹೋಗಿ ಆ ಎಲೆಗಳನ್ನು ತಂದು ಹಸುವಿಗೆ ತಿನ್ನಿಸಬಾರದು. ಎಲೆಗಳನ್ನು ಬೇರೆಯವರಿಗೆ ತರಲು ಹೇಳಬೇಕು. ಯಾವುದೇ ಕಾರಣಕ್ಕೂ ಹಸುವಿಗೆ ನೀವು ಹಾಲನ್ನು ಕುಡಿಸಬಾರದು. ಇಲ್ಲಿ ಬೇಕಾದರೆ ಬೆಣ್ಣೆ ಮೊಸರನ್ನು ತಿನ್ನಿಸಬಹುದು. ಅನ್ನವನ್ನು ಬೇಕಾದರೂ ತಿನ್ನಿಸಿರಿ. ಯಾವುದೇ ಕಾರಣಕ್ಕೂ ನಿಮಗೆ ಹಸುವಿನಿಂದ ತೊಂದರೆಯಾಗೋದಿಲ್ಲ. ಒಂದು ವೇಳೆ ನೀವು ಯಾವುದಾದ್ರೂ ಸ್ಥಳದಲ್ಲಿ ಅಥವಾ ಪ್ಲಾಟ್ನಲ್ಲಿ ಮನೆಯನ್ನು ನಿರ್ಮಿಸುವ ಪ್ಲ್ಯಾನ್ ಮಾಡ್ತಾ ಇದ್ದರೆ ಆ ಸ್ಥಳದಲ್ಲಿ 15 ದಿನ ಮುನ್ನವೇ ಹಸು ಮತ್ತು ಅದರ ಮರಿಯನ್ನು ಕಟ್ಟಬೇಕು. ಈ ರೀತಿ 15 ದಿನಗಳ ಕಾಲ ಅಲ್ಲಿ ಕಟ್ಟಿ ಇಡೋದ್ರಿಂದ ಆ ಸ್ಥಳವು ಪವಿತ್ರಗೊಳ್ಳುತ್ತದೆ. ಆ ಭೂಭಾಗದಲ್ಲಿರುವಂಥ ನಕಾರಾತ್ಮಕ ಶಕ್ತಿಗಳ ನಾಶ ಆಗಿ ಆ ಸ್ಥಾನವು ಪವಿತ್ರಗೊಳ್ಳುತ್ತದೆ. ಒಂದು ವೇಳೆ ಯಾವುದಾದ್ರೂ ಒಳ್ಳೆಯ ಕಾರ್ಯಕ್ಕಾಗಿ ಮನೆಯಿಂದ ಆಚೆ ಹೋಗ್ತಾ ಇದ್ದರೆ, ದಾರಿಯಲ್ಲಿ ಹಸು ಅಡ್ಡ ಬಂದರೆ ಆ ಕಾರ್ಯದಲ್ಲಿ ಖಂಡಿತವಾಗಿ ನಿಮಗೆ ಯಶಸ್ಸು ಸಿಗುತ್ತದೆ. ಒಂದು ವೇಳೆ ಹಸು ಮತ್ತು ಮರಿಯ ದರ್ಶನ ಒಂದೇ ಬಾರಿ ನಿಮಗೆ ಆದರೆ ಇದು ನಿಮ್ಮ ಯಶಸ್ಸಿನ ಪ್ರತೀಕ ಆಗಿರುತ್ತದೆ. ಒಂದು ವೇಳೆ ನಿಮ್ಮ ಮನೆ ಹತ್ತಿರ ಯಾವುದಾದ್ರೂ ಹಸು ಅಥವಾ ಅದರ ಮರಿ ತಿರುಗಾಡುತ್ತಿದ್ದರೆ ನಿಮ್ಮ ಮನೆಯ ಮೇಲಿರುವಂಥ ಹಲವಾರು ಸಂಕಟಗಳು, ಕಷ್ಟಗಳು ದೂರ ಆಗಲಿವೆ ಅಂತಲೇ ಅರ್ಥ. ಒಂದು ವೇಳೆ ನೀವು ಹಸುವಿನ ಬಳಿ ಹೋದರೆ ನಿಮ್ಮ ಬಳಿ ಇರುವಂಥ ನೆಗಡಿ, ಕೆಮ್ಮುದಂಥ ಸಾಂಕ್ರಾಮಿಕ ರೋಗಗಳೆಲ್ಲ ದೂರ ಆಗುತ್ತವೆ. ಇನ್ನು ಪಂಚಗವ್ಯಗಳು ನಿಮಗೆ ಹಲವಾರು ರೀತಿಯ ರೋಗಗಳಲ್ಲಿ, ಸಮಸ್ಯೆಗಳಲ್ಲಿ ಲಾಭವನ್ನು ಕೊಡುತ್ತವೆ. ಈ ಪಂಚಗವ್ಯ ಅಂದರೆ ಏನು ಗೊತ್ತಾ? ಹಸುವಿನ ಹಾಲು, ತುಪ್ಪ, ಸಗಣಿ, ಮೂತ್ರ, ಹಸುವಿನ ಮೊಸರು ಆಗಿದೆ. ಈ ಎಲ್ಲ ವಸ್ತುಗಳಲ್ಲಿ ಮಾನವನ ಶರೀರದಲ್ಲಿರುವಂಥ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಗೆ ಮಾಡಿ ಶರೀರದಲ್ಲಿರುವಂಥ ಎಲ್ಲ ರೋಗಗಳನ್ನು ನಾಶ ಮಾಡುವಂಥ ಗುಣ ಇದೆ. ನಮ್ಮಲ್ಲಿ ಹಲವಾರು ಜನರು ಹೇಗಿದ್ದಾರಂದರೆ ಬೇರೆ ದೇಶಗಳಲ್ಲಿ ವಾಸ ಮಾಡ್ತಾ ಇರ್ತಾರೆ. ಕೆಲವೊಮ್ಮೆ ಅವರಿಗೆ ಹಸುಗಳು, ಗೋಮಾತೆ ಸಿಗೋದಿಲ್ಲ. ಗೋಮಾತೆಯ ಸೇವೆಯನ್ನು ಹೇಗೆ ಮಾಡೋದಂತ ಅವರು ಕೇಳ್ತಾರೆ. ಇಲ್ಲಿ ಬೇಕಾದರೆ ನೀವು ಒಂದು ಕೆಲಸವನ್ನು ಮಾಡಿರಿ.
ಗೋಮಾತೆಯ ಹೆಸರಿನಲ್ಲಿ ಸ್ವಲ್ಪ ಸ್ವಲ್ಪ ಹಣವನ್ನು ನೀವು ಕೂಡ ಹಾಕಿ ಇಡುತ್ತಾ ಹೋಗಿರಿ. ಯಾವಾಗ ನೀವು ಮರಳಿ ಭಾರತಕ್ಕೆ ಬರುತ್ತೀರಾ ಅಥವಾ ಗೋಶಾಲೆಗೆ ಹೋದರೆ ಆ ಹಣವನ್ನು ದಾನದ ರೂಪದಲ್ಲಿ ಕೊಟ್ಟು ಬಿಡಬೇಕು. ಅಥವಾ ಅಲ್ಲಿಯೇ ಇದ್ದುಕೊಂಡು ಬಡವರಿಗೆ ಗೋಮಾತೆಯ ಹೆಸರಿನಲ್ಲಿ ಏನನ್ನಾದರೂ ತಿನ್ನಿಸಿಬಿಡಿ. ಯಾವುದಾದ್ರೂ ವೃದ್ಧಾಶ್ರಮ, ಅನಾಥಾಶ್ರಮಕ್ಕೆ ಹೋಗಿ ನೀವು ಕೂಡಿ ಇಟ್ಟಿರುವಂಥ ಹಣವನ್ನು ದಾನ ಮಾಡಿ ಅಥವಾ ಅಲ್ಲಿಯೂ ಸಹ ಬೇರೆ ಪಶುವಿಗೆ ಭೋಜನವನ್ನು ಮಾಡಿಸಿರಿ. ನಮ್ಮ ದೇಶದಲ್ಲಿ ಹಲವಾರು ಜನರು ಒಂದು ಪ್ರಶ್ನೆಯನ್ನು ಕೇಳ್ತಾರೆ, ಎಂಜಿಲು ಒಂದ ರೊಟ್ಟಿಯನ್ನು ನಾವು ಹಸುವಿಗೆ ಕೊಡ್ತೀವಿ, ಇದು ಸರಿನಾ ಅಂತ ಕೇಳ್ತಾರೆ. ಅಂದರೆ ತಾವು ತಿಂದು ಬಿಟ್ಟಿರುವಂಥ ಉಳಿದಿರುವಂಥ ಆಹಾರವನ್ನು ತಿನ್ನಿಸುತ್ತಾ ಇರುತ್ತಾರೆ. ಒಂದು ಮಾಹಿತಿಯ ಅನುಸಾರವಾಗಿ ರಾಮಾಯಣದ ಕಾಲದಲ್ಲಿ ಗೋಮಾತೆಗೆ ಒಂದು ಶಾಪವು ಸಿಕ್ಕಿತ್ತು. ಈ ಒಂದು ಕಾರಣದಿಂದಾಗಿ ಇಂದಿಗೂ ಸಹ ಗೋಮಾತೆಯೊಂದಿಗೆ ಈ ರೀತಿ ಘಟನೆಗಳು ನಡೆಯುತ್ತಿವೆ. ಆ ಒಂದು ಶಾಪದ ಕಾರಣದಿಂದಾಗಿ ಗೋಮಾತೆಯ ಶರೀರದಲ್ಲಿ ಎಲ್ಲ ದೇವನ ದೇವತೆಗಳ ವಾಸ ಇದ್ದ ನಂತರವೂ ಎಂಜಿಲು ಪದಾರ್ಥಗಳಾಗಲಿ, ಪ್ಲಾಸ್ಟಿಕ್ ವಸ್ತುಗಳಾಗಲಿ ಹಸುಗಳು ತಿನ್ನುತ್ತಿವೆ. ಶಾಸ್ತ್ರದ ಅನುಸಾರವಾಗಿ ಗೋಮಾತೆಯಲ್ಲಿ ಎಲ್ಲ ದೇವನು ದೇವತೆಗಳ ವಾಸ ಇದೆ. 33 ಕೋಟಿ ದೇವಾನ ದೇವತೆಗಳು ಮತ್ತು ಪಿತರರ ವಾಸ ಕೂಡ ಇರುತ್ತದೆ. ಒಂದು ವೇಳೆ ನಿಮಗೆ ಯಾವುದಾದ್ರೂ ದೇವಸ್ಥಾನಕ್ಕೆ ಹೋಗಲು ಸಾಧ್ಯವಾಗುತ್ತಿಲ್ಲ ಅಂದರೆ, ಪೂಜೆ ಪಾಠ ಮಾಡಲು ನಿಮ್ಮಿಂದ ಸಾಧ್ಯವಾಗುತ್ತಿಲ್ಲ ಅಂದರೆ, ಗ್ರಹ ದೋಷಗಳ ಉಪಾಯವನ್ನು ನಿಮ್ಮಿಂದ ಮಾಡಲು ಸಾಧ್ಯವಾಗುತ್ತಿಲ್ಲ ಅಂದರೆ ಖಂಡಿತವಾಗಿ ನೀವು ಗೋಮಾತೆಗೆ ಒಂದು ರೊಟ್ಟಿಯನ್ನು ತಿನ್ನಿಸಬೇಕು. ಯಾವತ್ತಿಗೂ ನಿಮಗೆ ನಾವು ಹೇಳುವ ಪ್ರಕಾರ ಎಲ್ಲಕ್ಕಿಂತ ಮೊದಲಿಗೆ ರೆಡಿಯಾದಂಥ ರೊಟ್ಟಿಯನ್ನು ಗೋಮಾತೆಗೆ ತಿನ್ನಿಸಲು ನೀವು ತೆಗೆದಿಡಬೇಕು. ಈ ರೀತಿ ನೀವು ಮಾಡುತ್ತಾ ಹೋದರೆ ಈ ಜಗತ್ತಿನಲ್ಲಿರುವಂಥ ಎಲ್ಲ ಸುಖ ಶಾಂತಿಗಳನ್ನು ನೀವು ಪಡೆದುಕೊಳ್ತೀರಾ. ಸಾಮಾನ್ಯವಾಗಿ ನೀವೆಲ್ಲರೂ ಒಂದು ಮಾತನ್ನು ಕೇಳಿರ್ತೀರ, ಅಡುಗೆ ಮನೆಯಲ್ಲಿ ರೆಡಿಯಾದಂಥ ಮೊದಲನೆಯ ರೊಟ್ಟಿಯನ್ನು ನೀವು ಗೋಮಾತೆಗೆ ಕೊಡಬೇಕು. ಪ್ರತಿದಿನ ಗೋಮಾತೆಗೆ ಒಂದು ರೊಟ್ಟಿಯನ್ನು ತಿನ್ನಿಸಿದ್ರೆ ನಿಮ್ಮ ಜೀವನದಲ್ಲಿರುವಂಥ ಎಲ್ಲ ದುಃಖ ತೊಂದರೆಗಳು ದೂರ ಆಗುತ್ತವೆ. ಅಡುಗೆ ಮಾಡುವಾಗ ನೀವು ರೆಡಿ ಮಾಡಿದಂಥ ರೊಟ್ಟಿಯನ್ನು ಯಾವತ್ತಿಗೂ ಗೋಮಾತೆಗೆ ತೆಗೆದಿಡಬೇಕು. ಆನಂತರ ಮನೆಯವರಿಗೆ ರೊಟ್ಟಿಯನ್ನು ರೆಡಿ ಮಾಡಬೇಕು. ಸಾಧ್ಯವಾದರೆ ಗೋಮಾತೆಯ ಆ ರೊಟ್ಟಿಯಲ್ಲಿ ಸ್ವಲ್ಪ ಅರಿಶಿನವನ್ನು ಸೇರಿಸಲು ಪ್ರಯತ್ನ ಮಾಡಿ. ಇಂಥ ರೊಟ್ಟಿಯನ್ನು ಗೋಮಾತೆಗೆ ತಿನ್ನಿಸಿದ್ರೆ ಅಪಾರ ಫಲವು ನಿಮಗೆ ಸಿಗುತ್ತದೆ. ಇದು ಗುರುವಾರದ ದಿನ ಆದರೆ ಅತಿ ಉತ್ತಮ ಆಗುತ್ತದೆ. ಇದರಿಂದ ನಿಮ್ಮ ಜೀವನದಲ್ಲಿ ಶುಭ ಮತ್ತು ವೈಭವಗಳು ಬರುತ್ತವೆ. ಮನೆಯಲ್ಲಿ ಧನ ಸಂಪತ್ತಿನ ವಾಸ ಕೂಡ ಆಗುತ್ತದೆ. ಇದೇ ರೀತಿಯಾಗಿ ಉಪ್ಪಿನ ಮತ್ತೊಂದು ಉಪಾಯವನ್ನು ತಿಳಿಸ್ತೀವಿ ಬನ್ನಿ. ಉಪ್ಪು ಇಲ್ಲ ಅಂದರೆ ರುಚಿಯು ಅಪೂರ್ಣ. ಒಂದೊಳ್ಳೆ ಜೀವನದಲ್ಲಿ ಉಪ್ಪು ಇಲ್ಲ ಅಂದರೆ ಆ ಜೀವನ ಸ್ವಾದಹೀನ ಆಗುತ್ತದೆ. ಆಹಾರದಲ್ಲಿ ಉಪ್ಪು ಎಷ್ಟು ಇಂಪಾರ್ಟೆಂಟ್ ಅಂತ ನಮ್ಮೆಲ್ಲರಿಗೂ ಗೊತ್ತಿದೆ. ಅಷ್ಟೇ ಇಂಪಾರ್ಟೆಂಟನ್ನು ನಮ್ಮ ಜ್ಯೋತಿಷಾಸ್ತ್ರದಲ್ಲೂ ಉಪ್ಪಿಗೆ ಕೊಟ್ಟಿದ್ದಾರೆ. ಇದನ್ನು ಒಂದು ಸಾಲದ ವಸ್ತು ಅಂತಾನೆ ತಿಳಿಸಿದ್ದಾರೆ. ಬೇರೆಯವರ ಮನೆಯ ಉಪ್ಪನ್ನು ನೀವು ತಿಂದರೆ ಅವರ ಬಳಿ ನೀವು ಸಾಲ ಮಾಡಿದಂತೆ ಅರ್ಥ. ಅಂದರೆ ಅವರ ಋಣವು ನಿಮ್ಮ ಮೇಲೆ ಇರುತ್ತದೆ. ಹಾಗಾಗಿ ನಿಮ್ಮ ಜೀವನವನ್ನು ನೀವು ಸುಗಮವನ್ನಾಗಿಸಿ ಸರಳವನ್ನಾಗಿಸಲು ಇಷ್ಟಪಡ್ತಾ ಇದ್ದರೆ ಇಂದು ನಾವು ನಿಮಗೆ ಉಪ್ಪಿನ ಒಂದು ಸರಳವಾದ ಉಪಾಯವನ್ನು ತಿಳಿಸ್ಕೊಡ್ತೀವಿ. ಇಲ್ಲಿ ಎಷ್ಟು ಪಾಸಿಟಿವ್ ಆಗಿ ಇಂಪ್ರೂವ್ಮೆಂಟ್ಗಳು ಪರಿಣಾಮಗಳು ಕಾಣುತ್ತವೆ ಅನ್ನೋದನ್ನು ನೀವೇ ನೋಡಬಹುದು. ಇದು ಎಷ್ಟು ಸರಳವಾಗಿದೆ ಅಂದರೆ ಇಲ್ಲಿ ನೀವು ಹೆಚ್ಚಿನ ಕೆಲಸ ಕಾರ್ಯಗಳನ್ನು ಮಾಡುವ ಅವಶ್ಯಕತೆ ಇರೋದಿಲ್ಲ.
ಎಲ್ಲಕ್ಕಿಂತ ಮೊದಲು ಮನೆಯಲ್ಲಿ ರೆಡಿಯಾದ ಮೊದಲ ರೊಟ್ಟಿಯನ್ನು ತೆಗೆದುಕೊಳ್ಳಿ. ಅದರಲ್ಲಿ ಒಂದು ಚಿಟಿಕೆ ಉಪ್ಪನ್ನು ಇಟ್ಟುಬಿಡಿ. ಈಗ ಯಾವ ರೀತಿಯಾದ ಉಪ್ಪನ್ನು ಇಡಬೇಕಂತ ನೀವು ಕೇಳಬಹುದು. ಇಲ್ಲಿ ಸಾಧಾರಣವಾದ ನಿಮಗೆ ಸುಲಭವಾಗಿ ಸಿಗುವಂಥ ಉಪ್ಪನ್ನು ತೆಗೆದುಕೊಳ್ಳಿ. ಆದರೆ ಇಲ್ಲಿ ಕಪ್ಪು ಬಣ್ಣದ ಉಪ್ಪನ್ನು ಇಡಬಾರದು. ಇಲ್ಲಿ ಸಾಧಾರಣವಾದ ಬಿಳಿ ಬಣ್ಣದ ಉಪ್ಪು ಅಥವಾ ಕಲ್ಲುಪ್ಪನ್ನು ಇಡಬಹುದು. ಆನಂತರ ಯಾವುದಾದ್ರೂ ಹಸುವಿಗೆ ಇದನ್ನು ತಿನ್ನಲು ಕೊಡಬೇಕು. ಇಲ್ಲಿ ನಾವು ನಿಮ್ಗೆ ಹೇಳಬೇಕಂದ್ರೆ ಈ ಚಿಕ್ಕ ಉಪಾಯದಿಂದ ನಿಮ್ಮ ಮನೆಯಲ್ಲಿ ನಡೀತಿರುವಂಥ ಕಲಹ ಕ್ಲೇಶಗಳಾಗಲಿ, ವಾದ ವಿವಾದಗಳಿದ್ದರೆ ಎಲ್ಲವೂ ದೂರ ಆಗುತ್ತವೆ. ಈ ಉಪಾಯದಿಂದ ನಿಮ್ಮ ಮನೆಯಲ್ಲಿ ಸುಖ ಶಾಂತಿ ನೆಲೆಸುತ್ತದೆ. ಆದರೆ ಯಾವತ್ತಿಗೂ ನಾವು ನಿಮಗೆ ಒಂದು ಮಾತನ್ನು ಹೇಳುತ್ತಾ ಬಂದಿದ್ದೇವೆ. ಹಸುವಿಗೆ ರೊಟ್ಟಿಯನ್ನು ತಿನ್ನಿಸುವಾಗ ಮನಸ್ಸಿನಲ್ಲಿ ಯಾವುದೇ ರೀತಿಯ ಕೆಟ್ಟ ಸ್ವಾರ್ಥ ಭಾವನೆ ಇರಬಾರದು. ಅಂದರೆ ಅಹಂಕಾರ ಭಾವನೆಯಿಂದ, ಸ್ವಾರ್ಥ ಭಾವನೆಯಿಂದ ರೊಟ್ಟಿಯನ್ನು ತಿನ್ನಿಸಿದ್ರೆ ಇಲ್ಲಿ ಯಾವ ಫಲಗಳು ಸಿಗೋದಿಲ್ಲ. ಅಂದರೆ ನಿಮ್ಮ ಮನೆಯಲ್ಲಿ ಸಿರಿ ಸಂಪತ್ತು, ಧನ ಸಂಪತ್ತಿನ ಕೊರತೆ ಇದ್ದರೆ ಖಂಡಿತವಾಗಿ ಒಮ್ಮೆ ಈ ಉಪಾಯವನ್ನು ಮಾಡಿ ನೋಡಿ. ಇದನ್ನು ಯಾವ ದಿನ ಬೇಕಾದರೂ ನೀವು ಮಾಡಬಹುದು. ಮಾಹಿತಿ ಇಷ್ಟ ಆದರೆ ಜೈ ಗೋಮಾತೆ ಅಂತ ಕಾಮೆಂಟ್ ಹಾಕಿ. ಧನ್ಯವಾದಗಳು.